ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ನಾನು ಒಂದು ರೈಸ್ ಐಟಮ್ಸ್ ತಂದನು. ಇದು ನೋಡಾಕ ಎಷ್ಟು ಚಂದ ಕಾಣತೈತಲ್ಲ. ಇದೊಂದು ಮಸಾಲ ರೈಸ್ ಮತ್ತು ನಾನು ಒಂದು ಗ್ರೀನ್ ರೈಸ್ ಅಂತ ಹೆಸರಿಟ್ಟಿದ್ದೇನೆ ಇದಕ್ಕೆ. ನಾನು ಓನ್ ರೆಸಿಪಿ ಇದು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ, ಲವಂಗ, ಒಂದೆರಡು ಏಲಕ್ಕಿ, ಒಂದೆರಡು ಲವಂಗ, 1 ಸ್ಪೂನ್ ಸಾಜೀರಿಗೆ, ಒಂದು ಚಕ್ಕರ್ ಮೊಗ್ಗ ಮತ್ತು 1.5 ಸ್ಪೂನ್ ಉಟ್ಟನ್ ಜೀರಿಗೆ ತೊಗೋಬೇಕು. ಆಮೇಲೆ ಒಂದು ಅರ್ಧ ಇಂಚಿನಷ್ಟು ಚಕ್ಕೆ ತೊಗೋಬೇಕು. ಒಂದು ಸಣ್ಣದೊಂದು ಪಲಾವ್ ಎಲೆ ಹಾಕಿ ಕಸ 1 ಸ್ಪೂನಷ್ಟು ಮೆಣಸಿನ್ಕಾಳು ಹಾಕಬೇಕು. ನಾನು ಮಸಾಲೆ ಐಟಮ್ಸ್ಗಳೆಲ್ಲ ಒಂದು ಡಬ್ಬಿಯೊಳಗೆ ಈ ರೀತಿ ಹಾಕಿಟ್ಕೊಂಡಿರ್ತೇನೆ. ಅಂದ್ರೆ ನಾವು ಆ ಮಸಾಲೆ ಅನ್ನನ ಮಾಡಲಿ, ಆಮೇಲೆ ಏನಾರ ಒಂದು ರೈಸ್ ಒಗ್ಗರಣೆ ಹಾಕೋಕತ್ರ ಭಾಳ ಈಸಿಯಾಗಿ ಸಿಗ್ತಾವ ಅನ್ನೋ ಸಂಬಂಧ ಹಿಂಗೆ ಒಂದು ಡಬ್ಬಿ ಒಳಗೆ ಹಾಕಿಟ್ಕೊಂಡಿರ್ತೇನೆ. ಇದಕ್ಕೆ ಎಲ್ಲ ಮಸಾಲೆ ಒಂದು ಜಾರಿಗೆ ಹಾಕೊಂಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ,
ಒಂದು ಅರ್ಧ ಬಟ್ಲ ಕೊಬ್ಬರಿ,
ಒಂದು ಸ್ವಲ್ಪ ಅಲ್ಲ, ಒಂದು ಟೊಮೆಟೊ ಹಣ್ಣು ತೊಗೊಂಡೆ ನಾನು, ಒಂದು ಸ್ವಲ್ಪ ಪುದೀನ ಇದ್ರೆ ಪುದೀನ ತೊಗೋರಿ, ಇಲ್ದ್ರ ಕೊತ್ತಂಬರಿ ಅಷ್ಟು ಹಾಕಿ ಕಾಸ ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೋರಿ. ಇದೊಂದು ಸಣ್ಣದ ಮಸಾಲೆ ಆಯಿತು. ಇದು ಒಂದು ಮಸಾಲೆ ಒಂದು ರುಬ್ಬಿಟ್ಕೊಂಡ್ರೆ ಅರ್ಧ ಕೆಲಸ ಆದಂಗನ. ಬಾಣಲಿಗೆ ಎಣ್ಣೆ ಹಾಕಿ ಕಾಸ ನಾನು ಎಲ್ಲ ವೆಜಿಟೇಬಲ್ಗಳು ನಿಮ್ಗೆ ಆಗಲೇ ತೋರಿಸಿದನು. ಬೀನ್ಸ, ಹಸಿಮೆಣ್ಸಿನ್ಕಾಯಿ, ಗಜ್ರಿ, ಫ್ಲವರ, ಬಟಾಟಿ, ನಿಮಗೆ ಮತ್ತೆ ಏನಾರ ತರಕಾರಿ ಬೇಕನ್ನಿಸೋರು ಎಲ್ಲ ಹಾಕ್ಬೋದು. ಅಂದರೆ ಇದೆಲ್ಲ ಮಕ್ಕಳು ತರಕಾರಿ ಭಾಳ ತಿನ್ನಂಗಿಲ್ಲಲ್ಲ, ಅದ್ರ ಸಂಬಂಧ ಈ ರೀತಿ ರೈಸ್ ಮಾಡಿಕೊಟ್ರೆ ಅವ್ರಿಗೆ ಟೇಸ್ಟು ಆಗ್ತೈತಿ ಮತ್ತು ಟಿಫಿನ್ ಡಬ್ಬಿಗೆ ಅದು ಕಟ್ಟೋರಿಗೆ ಅದು ಭಾಳ ಚಲೋ ಆಗ್ತೈತಿ ಇದು ರೈಸ. ಮತ್ತು ಈಸಿನೂ ಆಗ್ತೈತಿ, ಇಮಿಡಿಯೇಟ್ ಮಾಡ್ಕೋಬೋದು, ರುಚಿನೂ ಆಗ್ತೈತಿ. ಅಂದ್ರೆ ನಾವೆಲ್ಲ ಅವಾಗ ಮಸಾಲೆಗಳು ಐಟಮ್ಸ್ಗಳು ಎಲ್ಲ ರುಬ್ಬಿ ಹಾಕಿರ್ತವಲ್ಲ, ಅದ್ರ ಸಂಬಂಧ ಟೇಸ್ಟ್ ಆಗ್ತೈತಿ. ಈಗ ಅದೊಂದು ಸ್ವಲ್ಪ ಎಲ್ಲ ಉಳ್ಳಾಗಡ್ಡಿ ಅದು ಎಲ್ಲ ಕರದಿಂದ ಇದನ್ನೇನು ರುಬ್ಬಿಟ್ಕೊಂಡಿರ್ತವಲ್ಲ ಮಸಾಲೆ ಮತ್ತು ಹಸಿಮೆಣ್ಸಿನ್ಕಾಯಿ ಅದೇನು ಪೇಸ್ಟ್ ಇರ್ತೈತಲ್ಲ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಒಗ್ಗರಣೆ ಒಳಗೆ ಚಂದಾಗ ಹುರಿಬೇಕು. ಈ ರೀತಿ ನೋಡ್ರಿ, ಎಣ್ಣೆ ಬಿಡುವಂಗೆ ಹುರಿದ್ರನ ಅದು ಮಸಾಲೆ ವಾಸನೆಯೂ ಅನ್ನದ ಘಮ ವಾಸನೆಯೂ ಹೆಚ್ಚು ಬರ್ತೈತಿ. ಆಮೇಲೆ ನಾವು ಒಂದು ಅಳತಿ ಅಕ್ಕಿ ತೊಗೊಂಡಿದ್ನಿ ನಾನು, ಇವನು ಜೀರಾ ರೈಸ ತೊಗೊಂಡಿದ್ನಿ. ಅದಕ್ಕೆ 3ರಷ್ಟು ನೀರು ಹಾಕಿದ್ನಿ ನಾನು. ಅಂದ್ರೆ ಒಂದು ಸ್ವಲ್ಪ ಮೆತ್ತಗೆ ಆದ್ರೆ ಚಲೋ ಆಕೈತಿ ಜೀರಾ ರೈಸ್, ಆಮೇಲೆ ಕಾಳು ಕಾಳು ಆಗ್ತೈತೆ ಅನ್ನೋ ಸಂಬಂಧ ಅದಕ್ಕೆ 3ರಷ್ಟು ನೀರು ಹಾಕೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಾಸ ಬಾಯ್ಲ್ ಮಾಡಿದ್ನಿ. ಅನ್ನ ಒಂದು 2-3 ಸಲ ನೋಡಬೇಕು, ಅಂದ್ರೆ ತಳ ಹೊತ್ತೋ ಚಾನ್ಸಸ್ಸು ಇರ್ತೈತಿ. ಈಗ ಏನು ಕುದಿಯೋದು ಪ್ರೊಸೆಸ್ ಇರ್ತೈತಲ್ಲ, ಅವಾಗೂ ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಚಲೋ ಆಗ್ತೈತಿ. ಹಂಗೆ ಬೇಕಾದವರು ಅವಾಗೂ ತುಪ್ಪ ಹಾಕೋಬೋದು. ಈ ರೀತಿ ನೀವು ಅನ್ನ ಕುಕ್ಕರ್ ಒಳಗೂ ಮಾಡ್ರಿ ಚಲೋ ಆಗ್ತೈತಿ. ನಾನು ಯಾವಾಗಿದ್ರು ರೈಸ್ ಐಟಮ್ಸ್ಗಳು ಹೊರಗೆ ಮಾಡಿರ್ತಾನು, ಅದಕ್ಕೆ ನಾನು ಬೋಗುಣಿ ಒಳಗೆ ಮಾಡಿರ್ತಾನು. ನೀವು ಕುಕ್ಕರ್ ಒಳಗೆ ಡೈರೆಕ್ಟ್ ಮಾಡ್ರೂ ಚಲೋ ಆಗ್ತೈತಿ. ಇದು ಎಲ್ಲರಿಗೂ ಡಬ್ಬಿ ಕಟ್ಟಾಕೋದು ಈಸಿ ಆಕೈತೆ ಅನ್ನೋ ಸಂಬಂಧ ನಾನು ಮತ್ತೆ ಯಾವಾಗಾದ್ರೂ ಇದೊಂದು ರೈಸ್ ಮಾಡಿರ್ತಾನು. ಈ ಥರ ನೀವು ರೈಸ್ ಮಾಡಿ ನೋಡ್ರಿ, ಚಲೋ ಆಗ್ತೈತಿ. ಮತ್ತು ನಿಮ್ಗೆ ಯಾವಾಗಾದರೂ ಮಾಡ್ಬೋದು, ಕಿಟ್ಟಿ ಪಾರ್ಟಿ, ಆಮೇಲೆ ನೀವೆಲ್ಲರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಯಾವಾಗ ಎನಿ ಟೈಮ್ ಮಾಡ್ರೂ ನಿಮಗೆ ಚಲೋ ಆಗ್ತೈತಿ. ಅಂದ್ರೆ ಮಸಾಲೆನೂ ಭಾಳ ಇರಂಗಿಲ್ಲಲ್ಲ, ಇದು ಆ ರೈಸ್ ಭಾಳ ರುಚಿಯಾಗಿತ್ತು. ನೀವು ಎಲ್ಲರೂ ಇದನ್ನು ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅಂತ ನನಗೆ ಮೆಸೇಜ್ ಮೂಲಕ ತಿಳಿಸ್ರಿ. ಈಗ ಎಲ್ಲ ನನ್ನ ಅಡುಗೆ ವಿಡಿಯೋಗಳು ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.